ಅಲ್ಲೇ ಬರ್ರಿ ಫಂಕ್ಷನ್ಗೆ. ಹೇಳಿ, ಏನ್ ಸಮಾಚಾರ ಕೇಳಿ.
ಸರ್, ಓಕೆನಾ?
ಹ್ಮ್ ಹೇಳಿ, ಕೇಳಿ ಕೇಳಿ.
ಸರ್, ಈ ಸಿ ಟಿ ರವಿ ಅವರು ಹೇಳ್ತಾರೆ, ಮುಂದೆ ಬಿಜೆಪಿ ಸರ್ಕಾರ ಬರುತ್ತೆ, ಆ ಕಾರಣಕ್ಕೋಸ್ಕರನೇ ಸುಮ್ಮನೆ ಸಿದ್ದರಾಮಯ್ಯನವರು ಮತ್ತೆ ಇವರೆಲ್ಲ ಉಚಿತ ಭಾಗ್ಯ ಘೋಷಣೆ ಮಾಡ್ತಾ ಇದ್ದಾರೆ.
<laughs> ಉಚಿತ ಭಾಗ್ಯ ಘೋಷಣೆ ಮಾಡ್ತಾ ಇಲ್ರಿ. ನಾವು ನಾವು ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದೀವಿ. ನಾವು ಅಧಿಕಾರಕ್ಕೆ ಬರೋದು ನೂರಕ್ಕೆ ನೂರು ಸತ್ಯ. ಸಿ ಟಿ ರವಿ ಪಾಪ ಕನಸು ಕಾಣ್ತಾ ಇದ್ದಾರೆ, ಹಗಲು ಕನಸು. ಬಿಜೆಪಿ ಯಾವ ಕಾರಣಕ್ಕೂ ಮತ್ತೆ ಅಧಿಕಾರಕ್ಕೆ ಬರಲ್ಲ, ಗೊತ್ತಾಯ್ತಾ? ಕಾಂಗ್ರೆಸ್ಸೇ ಮತ್ತೆ ಅಧಿಕಾರಕ್ಕೆ ಬರೋದು.
ಸರ್,
ಸರ್, ಮೋದಿ ಬಗ್ಗೆ ಸಾಕ್ಷ್ಯ ಚಿತ್ರ ಸರ್
ನಿಮಗೇನು ಅನ್ಸುತ್ತೆ?
ಅಲ್ಲ, ನಮಗಿಲ್ಲ
ಮತ್ತೆ
ಸರ್ ಮೋದಿ ಬಗ್ಗೆ ಸಾಕ್ಷ್ಯಚಿತ್ರ ತಯಾರು ಮಾಡಿದಾರಲ್ಲ, ಮೋದಿ ಬಗ್ಗೆ ಸಾಕ್ಷ್ಯಚಿತ್ರ B B S B B C ಅವರು ಅದನ್ನ ಬ್ಯಾನ್ ಮಾಡಕ್ ಹೊರಟಿದ್ದರ ಬಗ್ಗೆ ಏನ್ ಹೇಳ್ತಾರೆ?
ಆ ನಂಗೆ ಗೊತ್ತಿಲ್ಲಪ್ಪ. ಅದೇನೋ ಬಹುಶಃ ಮೋದಿ ಏನ್ ಮಾಡಿದ್ದಾರೆ, ಸುಳ್ಳು ಹೇಳಿರೋದು, ಜನಗಳಿಗೆ ಮೋಸ ಮಾಡಿರೋದು, ಅವನ್ನೆಲ್ಲ ಹೇಳ್ ಮಾಡಿಸಿರ್ಬೇಕು ನನಗೆ ಕಾಣಿಸುತ್ತೆ.
ಸರ್, ಸುಧಾಕರ್ ಸರ್ ಸುಧಾಕರ್ ಅವರು ಮೂರು ಕೋಟಿನೂ ಖರ್ಚಾಗಿಲ್ಲ ಕೋವಿಡ್ ಸಂದರ್ಭದಲ್ಲಿ, ಬಟ್ ಇದಿದೆ ಅಂತ ಆರೋಪ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ.
ಗೊತ್ತಿಲ್ಲ, ನಾನು ನೋಡಿಲ್ಲ. ಸುಧಾಕರ್ ಇಲ್ಲಿ ಬಂದು ಏನ್ ಹೇಳಿದ್ರು ಅಂತ ಗೊತ್ತಾ ನಿಮಗೆ? ಸುಧಾಕರ್ ಏನ್ ಹೇಳಿದ್ರು ಗೊತ್ತೇನ್ರಿ? ಚಾಮರಾಜನಗರದಲ್ಲಿ ಮೂವತ್ತಾರು ಜನ ಸತ್ತೋದ್ರು ಆಕ್ಸಿಜನ್ ಇಲ್ದೇನೆ. ಆಕ್ಸಿಜನ್ ಕೊಡ್ಬೇಕಾಗಿದ್ದವ್ರು ಯಾರು? ಆ ಆ ಸರ್ಕಾರ ಅಂದ್ರೆ ಯಾರು ರೀ?